ಭಾರತೀಯ ಯೂಟ್ಯೂಬ್ ಚಾನಲಿಗೆ ಸ್ವಾಗತ. ದೀಪಗಳನ್ನು ಬೆಳಗಿಸುವ ಸಮಯದಲ್ಲಿ ಯಾವ ಪದ್ಧತಿ ಅನುಸರಿಸಬೇಕು ಅನ್ನುವುದನ್ನು ನೋಡೋಣ. ನಾವು ಭಾವನಾತ್ಮಕತೆಯಿಂದ ನೋಡೋದಾದರೆ ದೀಪಂ ಪರಜ್ಯೋತಿ ಎಂದು ದೀಪಗಳನ್ನು ಕರೆಯುತ್ತಾರೆ. ದೀಪಗಳು ಬದುಕಿಗೆ ದಾರಿದೀಪ ಆಗುತ್ತದೆ ಎನ್ನುವ ಮಾತು ಸತ್ಯ. ದೀಪಗಳು ನಮ್ಮ ಪರಂಪರೆಯಲ್ಲಿ ಅತ್ಯಂತ ಪವಿತ್ರತೆ ಪಡೆದುಕೊಂಡಿದೆ. ನೀವು ದೇವರಿಗೆ ದೀಪಗಳನ್ನು ಹಚ್ಚುವ ಸಮಯದಲ್ಲಿ ಸ್ನಾನ ಅಥವಾ ಕೈಕಾಲುಗಳನ್ನು ತೊಳೆದುಕೊಂಡು ದೀಪಗಳಿಗೆ ಎಣ್ಣೆ ಹಾಕಿ ನಂತರ ಸೊಡರು ಎಂದರೆ ದೀಪಗಳನ್ನು ಅಂಚುಗಳಿಗೆ ಕುಂಕುಮ ಲೇಪಿಸಿ ಈಗ ಬತ್ತಿ ಹಚ್ಚಿ ಒಂದು ಹಚ್ಚಿದ ದೀಪದಲ್ಲಿ ಇನ್ನೊಂದು ದೀಪ ಹಚ್ಚಬಾರದು. ಅನಿವಾರ್ಯ ನಾವು ಎರಡು ಹನಿಗಳನ್ನು, ಹಾಲಿನ ಹನಿಗಳನ್ನು ಉರಿಯುತ್ತಿರುವ ದೀಪಗಳ ಮೇಲೆ ಹಾಕಿ ಎಣ್ಣೆ ಬಳಕೆ ಒಳಗೆ ಬತ್ತಿ ನಿಧಾನವಾಗಿ ತಳ್ಳಿ ಬಾಯಿಂದ ಊದಿ ದೀಪಗಳನ್ನು ಮಾತ್ರ ಆರಿಸಬಾರದು. ನಾವು ವಾಸ್ತವಿಕತೆಗೆ ಬಂದರೆ ದೀಪ ಬದುಕಿಗೆ ಶಿಸ್ತು ಕಲಿಸಿಕೊಡುತ್ತದೆ. ದೀಪ ಹಚ್ಚಬೇಕು ಎನ್ನುವ ಕಾರಣದಿಂದ ನಾವು ಬೇಗ ಶುಚಿರ್ಭೂತರಾಗಿ ಸ್ನಾನ ಮಾಡಿ ಮಾಡಬೇಕಾಗಿರುವ ಕೆಲಸಗಳನ್ನು ಮಾಡುವುದರಿಂದ ಕರ್ತವ್ಯ ನಿರ್ವಹಣೆ ಮಾಡಿದಂತೆ ಆಗುತ್ತದೆ. ದೀಪಗಳು ಕತ್ತಲೆಯ ಹಾದಿಯಲ್ಲಿ ಧೈರ್ಯ ತುಂಬಿಸುತ್ತದೆ. ಹೀಗೆ ನಮ್ಮ ಪರಂಪರೆಯಲ್ಲಿ ದೀಪಗಳಿಗೆ ಪ್ರತ್ಯೇಕ ಸ್ಥಾನ ಉಂಟು. ನಾವು ವೈಚಾರಿಕತೆಯಿಂದ ನೋಡೋದಾದರೆ ದೀಪಗಳು ನಮಗೆ ಮಾನಸಿಕ ಶಾಂತಿ ನೆಮ್ಮದಿ ತಂದುಕೊಡುತ್ತವೆ. ಹಾಗಾಗಿ ನಾವು ದೀಪಗಳನ್ನು ಪದ್ಧತಿಯ ಪ್ರಕಾರ ಹಚ್ಚಬೇಕು. ಉರಿಯುತ್ತಿರುವ ದೀಪಗಳು ಬದುಕಿಗೆ ಕಾಂತಿ ತಂದುಕೊಡುತ್ತದೆ. ಆರದ ದೀಪಗಳು ಮನಸ್ಸಿಗೆ ಕಿರಿಕಿರಿ ಉಂಟು ಮಾಡುತ್ತದೆ. ದೀಪಗಳಿಂದ ಮನಸ್ಸು ಹರ್ಷದಿಂದ ಕೂಡಿರುತ್ತದೆ. ದೀಪ ಬೆಳಗುವ ಸಂಸ್ಕೃತಿ ನಮ್ಮದು. ಭಾರತೀಯರ ಬದುಕಿನಲ್ಲಿ ದೀಪಗಳು ನವೋಲ್ಲಾಸ ತಂದುಕೊಡುತ್ತದೆ. ನೋಡಿದ್ರಲ್ವ, ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದರೆ ನಿಮ್ಮ ಫ್ರೆಂಡ್ಸಿಗೂ ಶೇರ್ ಮಾಡಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಮುಂದಿನ ವೀಡಿಯೋಗೋಸ್ಕರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.